ಓಕೆ, ಗೋಪಾಲಕೃಷ್ಣ ಅಡಿಗರು ಸಮಾಜ ಎನ್ನುವ ಭೈರವನಲ್ಲಿ ನಿವೇದನೆಯನ್ನ ಅಥವಾ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇರತಕ್ಕಂತಹ ಸನ್ನಿವೇಶವನ್ನು ಈಗಾಗಲೇ ನೋಡ್ತಾ ಇದ್ದೋ. ಸಮಾಜ ಸಾಮಾನ್ಯ ಮನುಷ್ಯನನ್ನ ತನ್ನ ನಿಯಂತ್ರಣದ ತೆಕ್ಕೆಯಲ್ಲಿ ಹಿಡಿದುಕೊಂಡಿರುವಂತಹದ್ದು. ಹಾಗಾಗಿ ಸಾಮಾನ್ಯ ಮನುಷ್ಯ ಮುಕ್ತವಾಗಿ ತನ್ನ ಮನಸ್ಸಿನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಲಿಕ್ಕೆ ಸಾಧ್ಯವಾಗದೆ ನರಳಾಡ್ತಾ ಇದ್ದಾನೆ. ಹಾಗಾಗಿ ಆ ನಿಯಂತ್ರಣದಿಂದ ಹೊರಬರುವಂತಹ ಪ್ರಯತ್ನ ಗೋಪಾಲಕೃಷ್ಣ ಅಡಿಗರ ಪ್ರಾರ್ಥನೆಯಲ್ಲಿ ಅಥವಾ ನಿವೇದನೆಯಲ್ಲಿ ಕಂಡು ಬರ್ತಾ ಇರ್ತಕ್ಕಂತಹದ್ದನ್ನ ನಾವು ನೋಡ್ತಾ ಇದ್ದೇವೆ. ಇಂದಿನ ಪದ್ಯದಲ್ಲಿ ಅಡಿಗರು ಮಾತನಾಡ್ತಾ ಇದ್ರು, ನೀನು ರಚಿಸಿರುವಂತಹ ಸಮಾಜದ ಕಟ್ಟುಪಾಡುಗಳೆಂಬ ಈ ಪಂಜರ ನೋಡುವುದಕ್ಕೆ ಬಹಳ ಸುಂದರವಾಗಿದೆ, ಅದಕ್ಕೆ ನನ್ನ ಮೆಚ್ಚುಗೆಯೂ ಕೂಡ ಇದೆ. ಆದರೆ ಆ ಕಟ್ಟುಪಾಡುಗಳು ನಿನ್ನ ಹುಚ್ಚಿಗೆ ತಕ್ಕ ಹಾಗೆ ಯೋಗ್ಯವಾಗಿರ್ತಕ್ಕಂತಹ ಹೊರತು ಅನುಸರಿಸುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನನ್ನನ್ನ ಅದರಲ್ಲಿ ಬಂಧಿಸುವಂತಹ ಪ್ರಯತ್ನವನ್ನ ಮಾಡಬೇಡ, ಸಂಚನ್ನ ಹೂಡಬೇಡ, ಹೊಂಚನ್ನ ಹಾಕಬೇಡ. ಯಾಕೆ ಅನ್ನುವುದಕ್ಕೆ ಮುಂದಿನ ಪದ್ಯದಲ್ಲಿ ವಿವರಣೆಯನ್ನು ಕೂಡ ಕೊಡ್ತಾ ಹೋಗ್ತಾರೆ. ನನ್ನ ಮನಸ್ಸು ಈ ಎಲ್ಲ ಸಂಕುಲಗಳಿಂದ ವಿಮುಕ್ತವಾಗಿ ಎತ್ತರಕ್ಕೆ, ಅಗಲಕ್ಕೆ ಮತ್ತು ಆಳಕ್ಕೆ ವಿಹರಿಸುವಂತಹ ಇಚ್ಛೆಯನ್ನು ಒಳಗೊಂಡಿರುವಂತಹದ್ದು. ಹಾಗಾಗಿ ಆ ಮನಸ್ಸನ್ನ ಸ್ವಚ್ಛಂದವಾಗಿ ಇರುವುದಕ್ಕೆ ಬಿಟ್ಟು ಬಿಡು, ಬಂಧಿಸುವ ಪ್ರಯತ್ನವನ್ನು ಮಾಡಬೇಡ ಎನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಇಲ್ಲಿವರೆಗೆ ಅದನ್ನು ನೋಡಿದ್ದೇವೆ. ಮುಂದೆ ಹೇಳ್ತಾರೆ, ನುಚ್ಚು ನೂರು ನಾನು ನಿನ್ನ ಒಂದೇ ವಧಾಘಾತಕ್ಕೆ, ನಿನ್ನ ನಿಶ್ವಾಸದೊಂದು ವೀಚಿಘಾತ ಮಾತ್ರಕ್ಕೆ ತಳುವು ಕೊಂಚ, ನೀರಗುಳ್ಳೆ ಕುಣಿದು ಕುಣಿದು ಒಡೆಯಲಿ, ಒಡೆವ ಮೊದಲು ಅದರ ಬಣ್ಣದಾಟವು ಅನಿತು ತೀರಲಿ.
ಸಮಾಜ ಎಂಬ ಭೈರವನಿಗೆ ಹೇಳ್ತಾ ಇರ್ತಕ್ಕಂತಹ ಮಾತು. ಈ ಸಮಾಜದ ಕಟ್ಟುಪಾಡುಗಳೆನ್ನುವಂತಹ ಆ ನಿಯಂತ್ರಣಕ್ಕೆ ಸಿಕ್ಕಿ ಹಾಕಿಕೊಂಡಿರ್ತಕ್ಕಂತಹ ನಾನು ಅಂದ್ರೆ ಇಲ್ಲಿ ಕವಿ ಅನ್ನುವ ಒಂದೇ ಅರ್ಥ ಅಲ್ಲ, ಸಾಮಾನ್ಯ ಮನುಷ್ಯರು ಅನ್ನುವ ಒಂದು ವಿಶಾಲವಾದ ಅರ್ಥವನ್ನ ನಾವು ತೆಗೆದುಕೊಳ್ಬೇಕಾಗ್ತದೆ. ಅಂದ್ರೆ ಸಾಮಾನ್ಯ ಮನುಷ್ಯರೆಲ್ಲರೂ ಕೂಡ ಈ ಸಮಾಜದ ಹೊಡೆತಕ್ಕೆ ಸಿಕ್ಕಿ, ಅಂದ್ರೆ ಸಮಾಜದ ಈ ಕಂದಾಚಾರ ಕಟ್ಟುಪಾಡುಗಳೆನ್ನುವಂತಹ ಹೊಡೆತಗಳೇನಿದಾವೋ ಇವುಗಳಿಗೆ ಸಿಕ್ಕಿ ನುಚ್ಚು ನೂರಾಗಿದ್ದಾರೆ ಎನ್ನುವಂತಹ ಅಭಿಪ್ರಾಯವನ್ನ ಇಲ್ಲಿ ಕವಿ ವ್ಯಕ್ತಪಡಿಸ್ತಾ ಇರ್ತಕ್ಕಂತಹ. ಅದನ್ನೇ ಕವಿ ಹೀಗೆ ಹೇಳ್ತಾರೆ, ನುಚ್ಚು ನೂರು ನಾನು ನಿನ್ನ ಒಂದೇ ವಧಾಘಾತಕ್ಕೆ. ಘಾತ ಅಂದ್ರೆ ಹೊಡೆತ ಅಂತ ಹೇಳಿ, ವಧಾಘಾತ ಅಂದ್ರೆ ಹೊಡೆತದ ಆ ತೀವ್ರತೆ ಏನಿದೆಯೋ ಆ ತೀವ್ರತೆಯ ಒಂದೇ ಒಂದು ಹೊದಾಘಾತಕ್ಕೆ ನಾನು ಸಂಪೂರ್ಣವಾಗಿ ನುಚ್ಚು ನೂರಾಗಿದ್ದೇನೆ, ಸಂಪೂರ್ಣವಾಗಿ ನನ್ನತನವನ್ನ ನಾನು ಕಳೆದುಕೊಂಡ್ಬಿಟ್ಟಿದ್ದೇನೆ ಅನ್ನುವಂತಹದ್ದು. ಹಾಗೆಯೇ ಮುಂದೆ ಹೇಳ್ತಾರೆ, ನಿನ್ನ ನಿಶ್ವಾಸದೊಂದು ವೀಚಿಘಾತ ಮಾತ್ರಕ್ಕೆ. ನಿಶ್ವಾಸ ಅಂತ ಅಂದ್ರೆ ನಿಟ್ಟುಸಿರು ಅಂತ ಹೇಳಿ, ವೀಚಿ ಅಂತ ಅಂದ್ರೆ ನೀರಿನ ಸಣ್ಣ ಅಲೆ, ಅಂದ್ರೆ ನಿನ್ನ ನಿಟ್ಟುಸಿರು ಎನ್ನುವಂತಹ ನೀರಿನ ಸಣ್ಣ ಅಲೆಯ ಹೊಡೆತಕ್ಕೆ ಸಂಪೂರ್ಣವಾಗಿ ನಾನು ನನ್ನನ್ನ ಅಥವಾ ನನ್ನ ತನವನ್ನ ಕಳೆದುಕೊಂಡಿದ್ದೇನೆ ಎನ್ನುವಂತಹ ಮಾತನ್ನ ಕವಿ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದನ್ನ ಗಮನಿಸ್ತೇವೆ. ಹಾಗಾಗಿ ಆ ಸಮಾಜ ಭೈರವನಿಗೆ ಹೇಳ್ತಾರೆ, ತಳುವು ಕೊಂಚ. ತಳುವು ಅಂದ್ರೆ ನಿಧಾನಿಸು ಅಂತ ಹೇಳಿ, ಅಂದ್ರೆ ಆತುರ ಬೇಡ, ನನ್ನನ್ನ ನಿಯಂತ್ರಿಸುವಂತಹ ಆತುರ ಬೇಡ, ಸ್ವಲ್ಪ ನಿಧಾನಿಸು. ಯಾಕೆ ನಿಧಾನಿಸಬೇಕು ಅಂತ ಹೇಳಿ ಈ ಸಮಾಜ ಭೈರವನಿಗೆ ಕವಿ ಹೇಳ್ತಾ ಇದ್ದಾರೆ ಅಂದ್ರೆ, ನೀರುಗುಳ್ಳೆ ನೀರಿನ ಮೇಲೆ ಕ್ಷಣಕಾಲ ಮಾತ್ರ ಇರುವಂತಹದ್ದು, ಇರುವ ಸ್ವಲ್ಪ ಸಮಯದಲ್ಲಿ ಅದು ತನ್ನಿಷ್ಟಕ್ಕನುಗುಣವಾಗಿ ಇದ್ದು ತನ್ನ ವ್ಯಕ್ತಿತ್ವವನ್ನ ವ್ಯಕ್ತಪಡಿಸಿ ಅದು ಮೆರೆಯಲಿ. ಯಾಕೆ ಅಂತಂದ್ರೆ ನೀರ ಮೇಲಿನ ಗುಳ್ಳೆ ಎಲ್ಲ ಕ್ಷಣ ಮಾತ್ರ ಇರುವಂತಹದ್ದು, ಆನಂತರ ಅದು ಹೊಡೆದು ಹೋಗಲೇಬೇಕು. ಹೊಡೆದು ಹೋಗುವ ಪೂರ್ವದಲ್ಲಿ ಇರುವ ಸ್ವಲ್ಪ ಸಮಯವಾದರೂ ಕೂಡ ಅದು ತನ್ನಿಷ್ಟಕ್ಕೆ ತಾನಿರಲಿ, ಅದನ್ನೂ ಸಹಿಸದೆ ಆ ಕ್ಷಣಕಾಲವೂ ಕೂಡ ಅದು ಸ್ವತಂತ್ರವಾಗಿ ಇರುವುದಕ್ಕೆ ಅವಕಾಶವನ್ನ ಮಾಡಿಕೊಡದೆ ಅದನ್ನು ಹೊಡೆಯುವ ಪ್ರಯತ್ನವನ್ನ ಮಾಡಬೇಡ. ನೀರಗುಳ್ಳೆ ಕುಣಿದು ಕುಣಿದು ಒಡೆಯಲಿ, ಒಡೆವ ಮೊದಲು ಅದರ ಬಣ್ಣದಾಟವು ಅನಿತು ತೀರಲಿ. ಅನಿತು ಅಂದ್ರೆ ಅಷ್ಟು ಅನ್ನುವ ಅರ್ಥ. ಅಂದ್ರೆ ಆ ನೀರಿನ ಗುಳ್ಳೆಯ ಬಣ್ಣದಾಟ ಎಷ್ಟಿದೆಯೋ ಅಷ್ಟನ್ನೂ ಕೂಡ ಅದು ತೀರಿಸಿಕೊಳ್ಳಿ, ತರುವಾಯ ಸ್ವತಃ ತಾನೇ ಹೊಡೆದು ಮರೆಯಾಗ್ತದೆ. ಇರುವ ಸ್ವಲ್ಪ ಸಮಯವಾದರೂ ಕೂಡ ತನ್ನಿಷ್ಟಕ್ಕೆ ತಾನಿರ್ಲಿ. ಅಂದ್ರೆ ಅರ್ಥ ಕವಿಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮನುಷ್ಯ ಈ ಭೂಮಿಯ ಮೇಲೆ ಬದುಕಿರುವಂತಹದ್ದು ಸ್ವಲ್ಪ ಕಾಲ ಮಾತ್ರ. ಅಂದ್ರೆ ಶಾಶ್ವತವಾಗಿ ಮನುಷ್ಯ ಏನು ಈ ಭೂಮಿಯ ಮೇಲೆ ಬೀಡು ಬಿಡುವುದಿಲ್ಲ, ಸ್ವಲ್ಪ ಕಾಲ ಮಾತ್ರ ಈ ಭೂಮಿಯ ಮೇಲೆ ಇರುವಂತಹದ್ದು. ತನ್ನ ಆಯಸ್ಸು ಮುಗಿದ ತರುವಾಯ ಭೂಮಿಯಿಂದ ತಾನೇ ಹೊರಟೋಗ್ಬಿಡ್ತಾನೆ. ಇರುವ ಆ ಅಲ್ಪ ಕಾಲದಲ್ಲಾದರೂ ಕೂಡ ಆತ ತನ್ನಿಚ್ಛೆಗನುಗುಣವಾಗಿ ಜೀವಿಸಲಿ, ಅದಕ್ಕೆ ಅವಕಾಶವನ್ನ ಮಾಡಿಕೊಡು. ಇರುವ ಆ ಅಲ್ಪ ಕಾಲದಲ್ಲೂ ಕೂಡ ನೀನು ನಿನ್ನದೇ ಆದಂತಹ ನಿಯಂತ್ರಣಗಳನ್ನ ಹೇರುವುದರ ಮುಖಾಂತರ ಆತನನ್ನ ನಿಯಂತ್ರಿಸುವ, ಆತನನ್ನ ಭೂಮಿಯಿಂದ ಹೋಗಲಾಡಿಸುವಂತಹ ಯಾವುದೇ ಪ್ರಯತ್ನವನ್ನ ಮಾಡಬೇಡ ಎನ್ನುವಂತಹ ಒಂದು ನಿವೇದನೆಯನ್ನ ಕವಿ ಈ ಸಮಾಜ ಎನ್ನುವ ಭೈರವನಲ್ಲಿ ಮಾಡ್ಕೊಳ್ತಾ ಇರ್ತಕ್ಕಂತಹದ್ದನ್ನ ಕಾಣ್ತಾ ಇವೆ. ಹಾಗೆಯೇ ಮುಂದೆ ಹೇಳ್ತಾರೆ, ತಳುವು ಕೊಂಚ ಓ ಭೈರವ ಏತ ಕಿನಿತು ಅವಸರ, ಬಂದ ಯಾತ್ರಿ ನಿಲ್ಲಲಾರ ಅವನೂ ಗಮನ ಕಾತರ. ನಾನೀಗಾಗ್ಲೇ ಹೇಳಿದಂತಹ ವಿಚಾರವನ್ನೇ ಕವಿ ಮುಂದೆ ಹೇಳಿದ್ದಾರೆ. ತಳುವು ಕೊಂಚ ಅಂದ್ರೆ ಸ್ವಲ್ಪ ನಿಧಾನಿಸು ಅನ್ನುವ ಅರ್ಥ. ಯಾರಿಗೆ ಹೇಳ್ತಾ ಇರ್ತಕ್ಕಂತಹದ್ದು? ಸಮಾಜ ಎನ್ನುವ ಭೈರವನಿಗೆ. ಹಾಗಾಗಿ ಅವರು ಭೈರವನನ್ನು ಸಂಬೋಧಿಸ್ತಾ ಇದ್ದಾರೆ. ಓ ಭೈರವ, ಏತ ಕಿನಿತು ಅವಸರ, ಯಾಕೆ ಅವಸರ ಅಂತ, ಯಾಕಿಷ್ಟು ಅವಸರವನ್ನ ಪಟ್ಟು ಆತನನ್ನ ತನ್ನ ನಿನ್ನ ಬಿಗಿ ಹಿಡಿತದಲ್ಲಿ ಹಿಡಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದೀಯಾ? ಬಂದ ಯಾತ್ರಿ ನಿಲ್ಲಲಾರ ಅವನೂ ಗಮನ ಕಾತರ. ಯಾತ್ರಿ ಅಥವಾ ಪ್ರವಾಸ ಮಾಡುವಂತಹ ಪ್ರವಾಸಿಗ ಅಂದ್ರೆ ಪರೋಕ್ಷವಾಗಿ ಕವಿ ಹೇಳ್ತಾ ಇರ್ತಕ್ಕಂತಹದ್ದು, ಮನುಷ್ಯ ಈ ಭೂಮಿಗೆ ಬಂದಿರುವಂತಹ ಒಬ್ಬ ಯಾತ್ರಿಕ ಎನ್ನುವ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಯಾವುದೇ ಯಾತ್ರಿ ಅಥವಾ ಯಾತ್ರಿಕ ಯಾವುದಾದ್ರೂ ಒಂದು ಪ್ರದೇಶದ ವೀಕ್ಷಣೆಗೆ ಅಂತ ಹೇಳಿ ತೆರಳಿದರೆ ಆ ಪ್ರದೇಶದಲ್ಲೇ ಆತ ಶಾಶ್ವತವಾಗಿ ನೆಲೆ ಬಿಡೋದಿಲ್ಲ. ಬದಲಾಗಿ ಆತನೂ ಕೂಡ ಅಲ್ಲಿಂದ ಹೊರಡುವ ಆತುರದಲ್ಲಿಯೇ ಇರ್ತಾನೆ. ಹಾಗೆಯೇ ಭೂಮಿಯ ಮೇಲಿನ ಯಾತ್ರಿಕನಾಗಿ ಬಂದಿರುವಂತಹ ಮನುಷ್ಯ ಶಾಶ್ವತವಾಗಿ ಏನೂ ಇಲ್ಲೇ ಇದ್ದು ಬಿಡುವುದಿಲ್ಲ. ಆತನೂ ಕೂಡ ಇಲ್ಲಿಂದ ಹೊರಡುವ ಆತುರದಲ್ಲಿಯೇ ಇರುತ್ತಾನೆ. ಅಂದ್ರೆ ಕೆಲವು ದಿನಗಳು ಮಾತ್ರ ಭೂಮಿಯಲ್ಲಿ ಆತ ಜೀವಿಸುವಂತಹದ್ದು, ಬದುಕುವಂತಹದ್ದು. ಹೀಗಿರಬೇಕಾದರೆ ಇರುವ ಆ ಅಲ್ಪ ಅವಧಿಯಲ್ಲಿಯೂ ಕೂಡ ಆತನನ್ನ ನಿಯಂತ್ರಿಸುವಂತಹ ಈ ಹುಚ್ಚುತನ ನಿನಗೇಕೆ? ಹಾಗಾಗಿಯೇ ಸಮಾಜ ಭೈರವನಲ್ಲಿ ಅವರು ಕೇಳಿಕೊಳ್ಳುವಂತಹದ್ದು ತಳುವು ಕೊಂಚ, ಸ್ವಲ್ಪ ನಿಧಾನಿಸು, ಆತನೇ ಹೊರಟೋಗ್ಬಿಡ್ತಾನೆ ಇಲ್ಲಿಂದ. ಹಾಗಿದ್ದ ಮೇಲೆ ನೀನ್ ಯಾಕೆ ಈ ರೀತಿಯ ಹಿಡಿತವನ್ನ ಹೊಂದುವ ಪ್ರಯತ್ನವನ್ನ ಮಾಡಿ ಆತನನ್ನ ಒಂದು ರೀತಿ ಆತನ ಅವಧಿ ಮುಗಿಯುವ ಮೊದಲೇ ಆತನನ್ನ ಇಲ್ಲಿಂದ ಕಳುಹಿಸುವ ಪ್ರಯತ್ನವನ್ನ ಯಾಕೆ ಮಾಡ್ತೀಯಾ ಅನ್ನುವ ರೀತಿಯಲ್ಲಿ ಕವಿ ಮಾತನಾಡ್ತಾ ಇರ್ತಕ್ಕಂಥದ್ದನ್ನ ಕಾಣ್ತೇವೆ. ಹಾಗೆಯೇ ಮುಂದಿನ ಪದ್ಯವನ್ನು ಗಮನಿಸೋಣ. ಹಣುವಿನಲ್ಲೂ ಆ ಮಹತ್ತು ಬಿತ್ತದಂತೆ ಮಲಗಿದೆ, ಅದುಮಬೇಡ ಅದನು, ಗಾಳಿ ಬೆಳಕು ಮಳೆಗೆ ಬಿಸಿಲಿಗೆ ತೆರವಾಗಲಿ ಅದು ಯಥೇಚ್ಛ. ಮೊಳೆವ ಕಾಲ ಬಂದರೆ ಮೊಳೆಯಲೇಳು, ಅದು ಮೊಳೆಯಲೇಳು ಅದು ಅಬಾಧ, ನಿನಗೇನಿದೆ ತೊಂದರೆ, ಆ ಹೆಸರೂ ಸೇರದೇನು ನಿನ್ನ ಯಶೋಮಾಲೆಗೆ. ಸಮಾಜ ಭೈರವನಿಗೆ ಕವಿ ಹೇಳ್ತಾ ಇರ್ತಕ್ಕಂತಹ ಮಾತು. ಅಣುವಿನಲ್ಲೂ ಆ ಮಹತ್ತು ಭಿತ್ತದಂತೆ ಮಲಗಿದೆ. ಅಣು ಅಂದ್ರೆ ಬಹಳ ಸೂಕ್ಷ್ಮವಾದಂತಹ ಒಂದು ವಸ್ತು. ಅಂದ್ರೆ ಭೂಮಿಯ ಮೇಲೆ ಕಣ್ಣಿಗೆ ಕಾಣುವಂತಹ ಬೃಹತ್ತಾದ ವಸ್ತುಗಳು ಮತ್ತು ಪ್ರಾಣಿಗಳ ಇರುವ ಹಾಗೆಯೇ ಕಣ್ಣಿಗೆ ಕಾಣದೇ ಇರುವಂತಹ ಅನೇಕ ಜೀವಿಗಳಿದಾವೆ.
ಅವುಗಳಿಗೂ ಕೂಡ ತಮ್ಮದೇ ಆದಂತಹ ಒಂದು ಮಹತ್ವ ಇದೆ ಅನ್ನುವಂತಹದ್ದನ್ನ ಕವಿ ಹೇಳ್ತಾ ಇದ್ದಾರೆ. ಅಣುವಿನಲ್ಲೂ ಮಹತ್ತು ಬಿತ್ತ ಅಂದ್ರೆ ವಿಸ್ತಾರ ಅಂತ ಹೇಳಿ, ಅಂದ್ರೆ ಬೃಹದಾಕಾರವಾದಂತಹ ಒಂದು ಮಹತ್ವ ಸೂಕ್ಷ್ಮಾಣು ಜೀವಿಗಳಲ್ಲಿಯೂ ಕೂಡ ಕಂಡು ಬರುವಂತಹದ್ದು. ಆ ರೀತಿ ಬೃಹದಾಕಾರವಾಗಿರುವಂತಹ ಜೀವಿಗಳ ಮಹತ್ವವನ್ನ, ಅವುಗಳ ವ್ಯಕ್ತಿತ್ವವನ್ನ ನೀನು ಅದುಮಬೇಡ, ಅದುಮಬೇಡ ಅದನ್ನು. ಅಂದ್ರೆ ನಿಯಂತ್ರಿಸುವುದರ ಮುಖಾಂತರ ಆ ಜೀವಿಗಳಲ್ಲಿರುವಂತಹ ಮಹತ್ವವನ್ನ ಅದುಮುವ ಪ್ರಯತ್ನವನ್ನ ಮಾಡಬೇಡ. ಬದಲಾಗಿ ಅದು ಹೊರ ಜಗತ್ತಿಗೆ ಗೋಚರವಾಗಲಿ, ತೆರೆದುಕೊಳ್ಳಿ ಅನ್ನುವಂತಹ ಅಭಿಪ್ರಾಯವನ್ನ ಕವಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನೇ ಕವಿ ಈ ರೀತಿ ಹೇಳ್ತಾರೆ: ಗಾಳಿಗೆ, ಬೆಳಕಿಗೆ, ಮಳೆಗೆ, ಬಿಸಿಲಿಗೆ ತೆರೆದುಕೊಳ್ಳಲಿ ಯಥೇಚ್ಛವಾಗಿ, ತನಗಿಷ್ಟ ಬಂದ ಹಾಗೆ ಪ್ರತಿಯೊಂದು ಜೀವಿಯಲ್ಲಿರುವಂತಹ ವಿಸ್ತಾರವಾದ ಅಥವಾ ಬೃಹತಾಕಾರವಾದಂತಹ ಮಹತ್ವ ಏನಿದೆಯೋ ಅದೆಲ್ಲವೂ ಕೂಡ ತೆರೆದುಕೊಳ್ಳಲಿ. ಹಾಗೆಯೇ ಮೊಳೆಯುವ ಕಾಲ ಬಂದರೆ ಮೊಳೆಯಲೇಳು ಅದು ಅಬಾಧ. ಅಬಾಧ ಅಂದ್ರೆ ನಿಯಂತ್ರಣವಿಲ್ಲದೆ, ಯಾವುದೇ ತೊಂದರೆ ಅಥವಾ ಬಾಧೆ ಇಲ್ಲದೆ ಅಂತ ಹೇಳಿ. ಅಂದ್ರೆ ಆ ಜೀವಿಯ ಮನಸ್ಸಿನ ವ್ಯಕ್ತಿತ್ವ ಅಭಿವ್ಯಕ್ತವಾಗುವಂತಹ ಸಂದರ್ಭದಲ್ಲಿ ಆ ರೀತಿ ಅವಕಾಶ ಸಿಕ್ಕಿದರೆ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಅಡೆತಡೆಗಳಿಲ್ಲದೆ ತೆರೆದುಕೊಳ್ಳಿ, ಅಭಿವ್ಯಕ್ತವಾಗಲಿ. ಈ ರೀತಿ ಅಭಿವ್ಯಕ್ತವಾದರೆ ನಿನಗಾಗುವ ತೊಂದರೆಯಾದರೂ ಏನು ಎನ್ನುವ ಪ್ರಶ್ನೆಯನ್ನ ಅಡಿಗರು ಮಾಡ್ತಾ ಇರ್ತಕ್ಕಂತಹ. ನಿನಗೇನಿದೆ ತೊಂದರೆ? ಹಾಗೆ ಮುಂದೆ ಒಂದು ಸಾಲನ ಹೇಳ್ತಾರೆ, ಗಮನಿಸ್ಬೇಕು ನಾವು. ಪ್ರತಿಯೊಂದು ಜೀವಿಯ ವ್ಯಕ್ತಿತ್ವ ಮುಕ್ತವಾಗಿ ಅಭಿವ್ಯಕ್ತವಾಗುವುದಕ್ಕೆ ಅವಕಾಶ ಸಿಕ್ಕಿದರೆ ಅದೂ ಕೂಡ ನಿನಗೆ ಸಿಕ್ಕ ಕೀರ್ತಿಯೇ ಹೊರತು ಅಪಕೀರ್ತಿಯಲ್ಲ ಅನ್ನುವಂತಹ ಮಾತನ್ನ ಈ ಸಾಲಿನ ಮುಖಾಂತರ ಕವಿ ಹೇಳ್ತಾ ಇರ್ತಕ್ಕಂಥದ್ದನ್ನ ಗಮನಿಸ್ತೇವೆ. ಆ ಹೆಸರು ಸೇರದೇನು ನಿನ್ನ ಯಶೋಮಾಲೆಗೆ. ಯಶೋಮಾಲೆ ಅಂದ್ರೆ ಕೀರ್ತಿಯ ಹಾರ. ಅಂದ್ರೆ ನಿನಗೀಗಾಗಲೇ ಒಂದು ಕೀರ್ತಿ ಅನ್ನುವಂತಹದ್ದು ಇದೆ, ಅದನ್ನು ಸಮಾಜಕ್ಕೆ ಹೇಳ್ತಾ ಇರ್ತಕ್ಕಂತಹದ್ದು. ನಿನ್ನ ಆ ಕೀರ್ತಿಯ ಹಾರಕ್ಕೆ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನ ಮುಕ್ತವಾಗಿ ಅಭಿವ್ಯಕ್ತಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಈ ಸಮಾಜ ಎನ್ನುವ ಒಂದು ಹೆಸರು ಕೂಡ ಸೇರಿಕೊಳ್ಳುತ್ತದೆ ಬಂದು. ಇದು ನಿನ್ನ ಯಶಸ್ಸೇ ಆಗಿ ವ್ಯಕ್ತಿಯ ವ್ಯಕ್ತಿತ್ವವನ್ನ ನಿನ್ನ ನಿಯಂತ್ರಣದಲ್ಲಿ ಹಿಡಿದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡುವುದರ ಮುಖಾಂತರ. ಒಂದ್ ನಿಮಿಷ, ಕೇಳಿಸ್ತಾ ಇದೆಯಾ? ಈಗ ಕೇಳಿಸ್ತಾ ಇದೆಯಾ? ಓಕೆ, ತೊಂದರೆ ಇಲ್ಲ, ರೆಕಾರ್ಡ್ ಆಗ್ತಾ ಇದೆ, ರೆಕಾರ್ಡೆಡ್ ವಿಡಿಯೋ ಕೂಡ ಕಳಿಸ್ಕೊಡ್ತೇನೆ. ಓಕೆ, ಅಂದ್ರೆ ಕವಿ ಸಮಾಜ ಎಂಬ ಭೈರವನಲ್ಲಿ ಹೇಳ್ತಾ ಇರ್ತಕ್ಕಂತಹ ವಿಚಾರ, ಪ್ರತಿಯೊಂದು ಜೀವಿಗೂ ಕೂಡ ತನ್ನದೇ ಆದಂತಹ ಒಂದು ಮಹತ್ವ ಇದೆ, ವ್ಯಕ್ತಿತ್ವ ಅನ್ನುವಂತಹದ್ದು ಇದೆ. ಅದನ್ನ ಮುಕ್ತವಾಗಿ ತೆರೆದುಕೊಳ್ಳುವುದಕ್ಕೆ ಅಥವಾ ಅಭಿವ್ಯಕ್ತಿಸುವುದಕ್ಕೆ ಅವಕಾಶವನ್ನ ಕೊಡು. ಈ ರೀತಿಯ ಅವಕಾಶವನ್ನ ಕೊಟ್ಟರೆ ಅದು ನಿನ್ನ ಯಶಸ್ಸಿನ ಮಾಲೆಗೆ ಬಂದು ಸೇರಿಕೊಳ್ಳುವಂತಹ ಮತ್ತೊಂದು ಹೆಸರು ಎನ್ನುವಂತಹದ್ದನ್ನ ಸಮಾಜ ಭೈರವನಿಗೆ ಹೇಳ್ತಾ ಇರ್ತಕ್ಕಂಥದ್ದನ್ನ ಕಾಣ್ತೇವೆ. ಅದನ್ನ ಬಿಟ್ಟು ಯಾಕೆ ಅವಕಾಶವನ್ನ ಕೊಡಬೇಕು ಅಂತ ಹೇಳಿ ನಿಯಂತ್ರಿಸುವ ಪ್ರಯತ್ನವನ್ನ ಮಾಡಬೇಡ ಎನ್ನುವಂತಹದ್ದನ್ನ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ಹುಲ್ಲಿಗಿಲ್ಲ ಕಳ್ಳಿಗಿಲ್ಲ ಹೂವಿಗೇಕೆ ಸೌಸವ ಎಂದು ಹಿಸುಕಬೇಡವು ಅದನು, ಅದನು ಅದರ ಲಸನಕ್ಕೆ ತನ್ನತನದ ತನನಕ್ಕೆ ಬಿಟ್ಟು ಬಿಡು ಬಿಟ್ಟು ಬಿಡು ಓ ಸಮಾಜ ಭೈರವ. ಅಂದ್ರೆ ನಿಯಂತ್ರಿಸಬೇಡ ಅನ್ನುವಂತಹದ್ದು. ಸೌಸವ ಅಂದ್ರೆ ಸುಗಂಧ ಅನ್ನುವಂಥದ್ದು. ಈ ಸುಗಂಧ ಅನ್ನುವಂತಹದ್ದು ಹುಲ್ಲಿಗೆ ಇರುವುದಿಲ್ಲ. ಕಳ್ಳಿ, ಹಳ್ಳಿ ಕಡೆ ನಾವು ಕಾಣ್ತೇವೆ ಕಳ್ಳಿ ಗಿಡ ಅಂತ ಹೇಳಿ, ಕಳ್ಳಿ ಗಿಡಕ್ಕೆ ಇರುವುದಿಲ್ಲ. ಸುಗಂಧ ಇರುವಂತಹದ್ದು ಕೇವಲ ಹೂವಿಗೆ ಮಾತ್ರ.
ಹಾಗಾಗಿ ಹುಲ್ಲಿಗಿಲ್ಲದ ಕಳ್ಳಿಗೆ ಇಲ್ಲದ ಈ ಸುಗಂಧ ಹೂವಿಗೆ ಏಕೆ ಎಂದುಕೊಂಡು ಆ ಹೂವನ್ನ ಹಿಸುಕುವ ಪ್ರಯತ್ನವನ್ನ ಮಾಡಬೇಡ. ಕವಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅವಕಾಶಗಳು ಅನ್ನುವಂತಹದ್ದು ಎಲ್ಲಾ ವ್ಯಕ್ತಿಗಳಿಗೂ ಸಮನಾಗಿರುವುದಿಲ್ಲ. ಕೆಲವರಿಗೆ ಇರ್ತದೆ, ಕೆಲವರಿಗೆ ಇರೋದಿಲ್ಲ. ಯಾರೋ ಕೆಲವರಿಗೆ ಈ ಅವಕಾಶಗಳಿಲ್ಲ ಎನ್ನುವ ಒಂದೇ ಒಂದು ಕಾರಣದಿಂದ ಅವಕಾಶ ಇರುವವರನ್ನ ಅದುಮಿಡುವುದರ ಮುಖಾಂತರ ಅವರನ್ನ ಆ ಅವಕಾಶದಿಂದ ವಂಚಿತರನ್ನಾಗಿ ಮಾಡುವ ಪ್ರಯತ್ನವನ್ನ ಮಾಡಬೇಡ ಎನ್ನುವಂತಹ ಮಾತನ್ನ ಕವಿ ಇಲ್ಲಿ ಹೇಳ್ತಾ ಇರ್ತಕ್ಕಂತಹ. ಹಾಗಾಗಿ ಮುಂದೆ ಹೇಳ್ತಾರೆ, ಅದನ್ನು ಅದರ ಲಸನಕ್ಕೆ, ಲಸನ ಅಂದ್ರೆ ಪ್ರಭೆ ಅಥವಾ ಕಾಂತಿ ಅಂತ ಹೇಳಿ, ಅಂದ್ರೆ ಹೂವಿಗೆ ಸುಗಂಧ ಇದೆ ಅಂತಂದ್ರೆ ಅದು ತನ್ನ ಪ್ರಭೆಯನ್ನ ಅಥವಾ ತನ್ನ ಕಾಂತಿಯನ್ನ ವ್ಯಕ್ತಪಡಿಸುವುದಕ್ಕೆ ಬಿಟ್ಬಿಡು ಅದರ ಪಾಡಿಗೆ ಅದನ್ನ ಅಂತ. ಅದನ್ನು ಅದರ ಲಸನಕ್ಕೆ ತನ್ನತನದ ತನನಕ್ಕೆ, ಅಂದ್ರೆ ತನ್ನತನ ಅನ್ನುವಂತಹದ್ದೇನಿದೆಯೋ, ಒಂದು ಸ್ವಂತಿಕೆ ಅನ್ನುವಂತಹದ್ದೇನಿದೆಯೋ, ಅಂದ್ರೆ ಅದರ ಪಾಡಿಗೆ ಅದನ್ನ ಬಿಡು ಅನ್ನುವಂತಹ ಅರ್ಥ. ಬಿಟ್ಟು ಬಿಡು, ಬಿಟ್ಟು ಬಿಡು ಓ ಸಮಾಜ ಭೈರವ. ಅಂದ್ರೆ ಒಟ್ಟಾರೆಯಾಗಿ ಕವಿ ಈ ಪದದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಅವಕಾಶ ಇಲ್ಲದೆ ಇರುವವರು ಇದ್ದಾರೆ, ಇರುವವರು ಇದ್ದಾರೆ. ಯಾರಿಗೋ ಇಲ್ಲ ಎನ್ನುವ ಕಾರಣದಿಂದ ಇರುವವರ ಅವಕಾಶಗಳನ್ನ ಕಸಿದುಕೊಳ್ಳಬೇಡ. ಅವಕಾಶವಿರುವವರು ತಮ್ಮ ಅವಕಾಶವನ್ನ ಬಳಸಿಕೊಂಡು ಮುಕ್ತವಾಗಿ ವ್ಯವಹರಿಸುವುದಕ್ಕೆ ಅವಕಾಶವನ್ನ ಮಾಡಿಕೊಡುವುದರ ಮುಖಾಂತರ ಅವರನ್ನ ಅವರಿಷ್ಟಕ್ಕೆ ಬಿಟ್ಟು ಬಿಡು, ಬದಲಾಗಿ ಅವರನ್ನ ನಿಯಂತ್ರಿಸುವಂತಹ ಪ್ರಯತ್ನವನ್ನ ಮಾಡಬೇಡ ಎನ್ನುವಂತಹ ಕೋರಿಕೆಯನ್ನ ಈ ಸಮಾಜ ಎನ್ನುವ ಭೈರವನಲ್ಲಿ ಮಾಡಿಕೊಳ್ತಾ ಇರ್ತಕ್ಕಂತಹದನ್ನ ಕಾಣ್ತೇವೆ ಅಂತ ಹೇಳಿ. ಇದಿಷ್ಟು ಸಮಾಜ ಭೈರವದ ವಿಚಾರ. ಅಂದ್ರೆ ಇಡೀ ಕವನದಲ್ಲಿ ಗೋಪಾಲಕೃಷ್ಣ ಅಡಿಗರು ಈ ಸಮಾಜ ಎನ್ನುವಂತಹದ್ದು ತನ್ನದೇ ಆದಂತಹ ಕಟ್ಟುಪಾಡುಗಳನ್ನ, ನೀತಿ ನಿಯಮಗಳನ್ನ, ಸಂಪ್ರದಾಯ ಆಚರಣೆಗಳನ್ನ ಸೃಷ್ಟಿಸಿಕೊಳ್ಳುವುದರ ಮುಖಾಂತರ ಅವುಗಳಲ್ಲಿ ಸಾಮಾನ್ಯ ಮನುಷ್ಯನನ್ನ ನಿಯಂತ್ರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ವ್ಯಕ್ತಿಗಳು ಸ್ವತಂತ್ರವಾಗಿ ಸಮಾಜದಲ್ಲಿ ವ್ಯವಹರಿಸುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ.
ಸ್ವತಂತ್ರವಾಗಿ ವ್ಯವಹರಿಸುವುದಕ್ಕೆ ಸಾಧ್ಯವಾಗದೇ ಇರುವುದರಿಂದ ತಮ್ಮತನವನ್ನ ಪ್ರದರ್ಶಿಸುವುದಕ್ಕೆ ಅವಕಾಶ ಸಿಗುತ್ತಾ ಇಲ್ಲ. ಹಾಗಾಗಿ ಸಮಾಜ ಅಥವಾ ದೇಶದ ಆರ್ಥಿಕ ಪರಿಸ್ಥಿತಿ ಕೆಳಮಟ್ಟಕ್ಕೆ ಇಳಿತಾ ಇದೆ. ಇದರ ನಿವಾರಣೆ ಆಗಬೇಕು ಅಂತ ಹೇಳಿದ್ರೆ ಈ ಸಮಾಜ ಮನುಷ್ಯರನ್ನ ಮುಕ್ತವಾಗಿ ವ್ಯವಹರಿಸುವುದಕ್ಕೆ ಅವಕಾಶವನ್ನ ಕೊಡಬೇಕು. ಅಂದ್ರೆ ಯಾವುದೇ ಸಮಾಜ ಆದರೂ ಕೂಡ ಆ ಸಮಾಜದಲ್ಲಿರ್ತಕ್ಕಂತಹ ನೀತಿ ನಿಯಮಗಳು ಮನುಷ್ಯನ ಅಭಿವೃದ್ಧಿಗೆ ಮತ್ತು ದೇಶದ ಅಭಿವೃದ್ಧಿಗೆ ಪೂರಕವಾಗಿರಬೇಕೇ ಹೊರತು ಮಾರಕವಾಗಿರಬಾರದು. ಆದರೆ ನಮ್ಮಲ್ಲಿರುವಂತಹ ಈ ಆಚರಣೆ, ವಿಧಿವಿಧಾನ, ಸಂಪ್ರದಾಯಗಳು ಮನುಷ್ಯನ ಅಭಿವೃದ್ಧಿಗಾಗಲಿ ಅಥವಾ ದೇಶದ ಅಭಿವೃದ್ಧಿಗಾಗಲಿ ಪೂರಕವಾಗಿಲ್ಲ, ಬದಲಾಗಿ ಮಾರಕವಾಗುವ ರೀತಿಯಲ್ಲೇ ಇರುವಂತಹದ್ದು. ಇದೇ ರೀತಿ ಏನಾದರೂ ಸಮಾಜ ಮನುಷ್ಯನನ್ನ ತನ್ನ ನಿಯಂತ್ರಣದ ತೆಕ್ಕೆಯಲ್ಲಿ ಹಿಡಿದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ದೇ ಆದಲ್ಲಿ ಆತನ ಅಭಿವೃದ್ಧಿಯೂ ಸಾಧ್ಯವಿಲ್ಲ, ದೇಶದ ಅಭಿವೃದ್ಧಿಯೂ ಕೂಡ ಸಾಧ್ಯವಾಗುವುದಿಲ್ಲ. ಹಾಗಾಗಿಯೇ ಕವಿ ಆರಂಭದಲ್ಲೇ ಹೇಳಿಕೊಳ್ಳುವಂತಹದ್ದು, ನನ್ನ ಮನಸ್ಸನ್ನ ನನಗೆ ಕೊಟ್ಟು ಬಿಡು, ನನ್ನ ನಗೆಯನ್ನ ನನಗೆ ನೀಡು, ನಾನಿರುವ ರೀತಿಯ ಹಾಗೆ ಬದುಕುವುದಕ್ಕೆ ಅವಕಾಶವನ್ನ ಮಾಡಿಕೊಡು. ಹೀಗಾದಾಗ ಮಾತ್ರ ದೇಶ ಮತ್ತು ಮನುಷ್ಯ ಇವರಿಬ್ಬರ ಅಭಿವೃದ್ಧಿಯೂ ಕೂಡ ಸಾಧ್ಯವಾಗ್ತದೆ ಎನ್ನುವಂತಹ ವಿಚಾರಗಳನ್ನ ಬಹಳ ಸುಂದರವಾಗಿ ಕವಿ ಈ ಸಮಾಜ ಭೈರವ ಎನ್ನುವ ಕವನದಲ್ಲಿ ಹಿಡಿದಿಡುವಂತಹ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದನ್ನ ಕಾಣ್ತೇವೆ. ಓಕೆ, ಇದಿಷ್ಟು ಕವನದ ವಿಚಾರ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಸಂದೇಹ ಅಥವಾ ಪ್ರಶ್ನೆಗಳೇನಾದರೂ ಇದ್ರೆ ಕೇಳಬಹುದು. ಹಲೋ, ಪ್ರಶ್ನೆ ಇಲ್ಲವಾ?
ಯಾರು ಮಾತನಾಡ್ತಾ ಇಲ್ಲ? ಅರ್ಥ ಆಗಿದೆಯಾ? ಓಕೆ, ಹಾಗಾದ್ರೆ ಕ್ಲಾಸ್ ಎಂಡ್ ಮಾಡ್ತೀನಿ. ನಾಳೆ ಮುಂದಿನ ಕವನ HS Shivaprakash ಅವರ ಕುಬೇರ ರಾಜ್ಯದ ಕುರುಡನನ್ನ ಕುರಿತ ಲಾವಣಿ ಪದವನ್ನ ನೋಡೋಣ. ಎಲ್ಲರಿಗೂ ಇಂದಿನ ತರಗತಿಗೆ ಧನ್ಯವಾದಗಳು.